ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಶ್ಯಾವಿಗೆ, ಕಾಯಿಗಡುಬು, ಕಾಯಾಲು ಹಾಗೆಯೇ ಸೂಸ್ಲು ಇವು ನಾಲ್ಕು ಮಾಡೋದನ್ನು ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಇದು ಚಕ್ಲಿ ಒರಳಲ್ಲಿ ಮಾಡ್ಕೊಂಡಿರೋದು, ನಾನು ತಟ್ಟೆಗೆ ಎತ್ಕೊಂಡಿದ್ದು. ಇವೆಲ್ಲ ಶಾವಿಗೆ ಒರಳಲ್ಲಿ ಮಾಡಿರೋವಂಥದ್ದು. ಮೊದಲಿಗೆ ನಾನಿಲ್ಲಿ ಕಾಯಲನ್ನ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಒಂದು ಚಿಕ್ಕ ಪಾತ್ರೆಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ ದೊಡ್ಡ ಲೋಟದಲ್ಲಿ. ಅದಕ್ಕೆ ನಾನು ಒಂದು ದಪ್ಪ ಅಚ್ಚು ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಇಟ್ಕೊಂಡು ಉಳಿದಿದ್ದೆಲ್ಲನೂ ಸೇರಿಸ್ಕೊಳ್ತೀನಿ. ನೋಡಿ, ಇವಾಗ ಇಷ್ಟನ್ನೇ ಎತ್ತಿಟ್ಕೊಂಡಿದ್ದೀನಿ. ಇಷ್ಟನ್ನು ಕರಗಿಸ್ಕೊಳ್ತೀನಿ. ಇದು ತೆಂಗಿನಕಾಯಿ ಒಂದು ಬೌಲಷ್ಟು, ಹಾಗೆ ಒಂದು 5 ಏಲಕ್ಕಿ ಹಾಕಿ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಇನ್ನೊಂದು ದೊಡ್ಡ ಪಾತ್ರೆಗೆ ನಾನು ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಅದು ಕುದಿಯುವಾಗ ನಾನು ರುಬ್ಕೊಂಡಿರೋಂತಹ ತೆಂಗಿನಕಾಯಿ ಮತ್ತು ಏಲಕ್ಕಿ ಇದನ್ನು ಸೇರಿಸ್ಕೊಂಡು ಸ್ವಲ್ಪ ಜಾರಿಗೆ ನೀರನ್ನ ಸೇರಿಸಿ ನಮಗೆ ಎಷ್ಟು ಕಾಯಲ್ಲಿ ಬೇಕೋ ಅಷ್ಟಕ್ಕೆ ಹಾಕ್ಕೋಬೇಕು, ನೀರನ್ನ ಸೇರಿಸ್ಕೋಬೇಕು. ಇದು ಚೆನ್ನಾಗಿ ಕುದ್ದಾಗ ನಾವು ಮೊದಲೇ ಬೆಲ್ಲನ ಕಾಯ್ಸೋಕ್ಕಿಟ್ಟಿದ್ನಲ್ವ, ಅದನ್ನು ಸೋಸಿ ನೀರು ಇದರಲ್ಲಿ ಸೋಸ್ಕೊಂಡು ಸೇರಿಸ್ಕೊಳ್ತೀನಿ. ಈ ರೀತಿ ಕುದಿಬೇಕು. ಕುದ್ದಾಗ ನಾನು ಅದನ್ನು ಕಾಫಿ ಸೋಸೋದ್ರಲ್ಲಿ ಈ ರೀತಿ ಸೋಸ್ಕೊಂಡು ಬೆಲ್ಲದ ನೀರನ್ನ ಸೇರಿಸ್ಕೊಳ್ತೀನಿ ಮತ್ತು ಕುದಿಸ್ಕೊಳ್ತೀನಿ. ಈ ಕಾಯಲ್ಗೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಮೂರೇ ಪದಾರ್ಥಗಳಿಂದ ಮಾಡುವಂಥದ್ದು. ತುಂಬ ರುಚಿಯಾಗಿರುತ್ತೆ. ಶಾವಿಗೆಗಂತೂ ಒಳ್ಳೆಯ ಕಾಂಬಿನೇಷನ್ ಆಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ನಿಮಗಿದು ಗಟ್ಟಿ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡು ರುಬ್ಕೊಳ್ಳಿ, ಅಥವಾ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ರುಬ್ಕೊಳ್ಳಿ, ಆವಾಗ ಗಟ್ಟಿ ಬರುತ್ತೆ. ಆನಂತರ ಇವಾಗ ಸೂಸ್ಲು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಎಳ್ಳಾದ್ರಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ನಾನು ಮನೇಲಿ ಬಿಳಿ ಎಳ್ಳಿತ್ತು, ಅದನ್ನು ತೊಗೊಂಡಿದ್ದೀನಿ. ಇದು ಚಿಟಪಟ ಅನ್ನೋವರೆಗೂ ಹುರ್ಕೊಳ್ತೀನಿ. ಆನಂತರ ಒಂದು ಬೌಲು ನಾನು ತೆಂಗಿನ ತುರಿನ ತೊಗೊಂಡಿದ್ದೀನಿ, ಒಂದು 5 ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ ನಾನು. ಬೆಲ್ಲದ ಅಚ್ಚಾದರೆ ಜಜ್ಜಿಬಿಟ್ಟು ಸ್ವಲ್ಪ ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಇವಾಗ ನಾನು ತಣ್ಣಗಾದ ನಂತರ ಎಳ್ಳನ್ನು ನಾನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಒಂದು ಬೌಲು ತೆಂಗಿನಕಾಯಿ ಇಟ್ಕೊಂಡಿದ್ನಲ್ಲ, ಅದನ್ನು ರುಬ್ಬಿ ಸೇರಿಸ್ಕೊಂಡಿದ್ದೀನಿ. ಆನಂತರ ಬೆಲ್ಲದ ಪುಡಿನ ಹಾಗೇ ಅದನ್ನೇನು ರುಬ್ಬಿಲ್ಲ, ಪುಡಿ ಆದ್ದರಿಂದ ನಾನು ಅಂಗಡೀಲಿ ತರಿಸಿದ ಪುಡಿ ಅದು, ಹಾಗಾಗಿ ಹಂಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸೂಸ್ಲು ರೆಡಿಯಾಗುತ್ತೆ. ಬ್ಲ್ಯಾಕ್ ಎಳ್ಳಲ್ಲಿ ಮಾಡಿದ್ರೆ ಕಪ್ಪು ಎಳ್ಳಲ್ಲಿ ಇನ್ನೂ ರುಚಿಯಾಗಿರುತ್ತೆ, ಮಾಡ್ಕೊಳ್ಳಿ. ಆನಂತರ ನಾನಿಲ್ಲಿ ಶಾವಿಗೆಗೆ ನಾನು ಬೌಲಲ್ಲಿ ನಾನು ಇವಾಗ ತೋರಿಸಿದ್ನಲ್ಲ, ಆ ಬೌಲಲ್ಲಿ 6 ಬೌಲು ನೀರನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 2.5 ಬೌಲಷ್ಟು ಅಕ್ಕಿ ಹಿಟ್ಟಿಗೆ ಮಾಡ್ಕೊಳ್ತಿದ್ದೀನಿ. ಅದೇ ಬೌಲಲ್ಲಿ 2.5 ಲೋಟ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತೀನಿ. ಇವಾಗ ಅದು ಕುದಿಬೇಕಾದ್ರೆ ಮಳ್ಳಬೇಕಾದ್ರೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದು ಮಾಮೂಲಿ ಹಿಟ್ಟು ನಾನು ಬಿಡಿಸಿ ಇಟ್ಕೊಂಡಿರ್ತೀನಿ. ರೊಟ್ಟಿಗೂ ಅದನ್ನೇ ಬಳಸ್ಕೊಳ್ಳೋದು. ಡಿಪೋ ಅಕ್ಕಿ ಚೆನ್ನಾಗಿದ್ದಾಗ ಬಿಡಿಸಿ ಇಟ್ಕೊಳ್ತೀನಿ, ಅಂದರೆ ಕ್ಲೀನಾಗಿ ಚೆನ್ನಾಗಿರುತ್ತಲ್ಲ, ಆವಾಗ ತೊಳೆಯೋದೇನಿಲ್ಲ, ಹಾಗೆ ಬಿಡಿಸ್ಕೊಂಡಿದ್ದೀನಿ. ನೀರು ಕುದಿಯುವಾಗ ನಾನು ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಒಂದು ಅರ್ಧ ಲೋಟ ನೀರಿಗೆ ಮಿಕ್ಸ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಗಂಟು ಬರೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ ಹಿಟ್ಟು. ನೋಡಿ, ಇವಾಗ ನಾನು 2.5 ಲೋಟ ಹಾಕ್ಕೊಟ್ಟಿದ್ದೀನಿ. ಮೂರು ಬೌಲಷ್ಟು ತಗೊಂಡು ತೋರಿಸ್ದೆ, ಆದರೆ 2.5 ಬೌಲಷ್ಟು ಸೇರಿಸ್ಕೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ. ಇದನ್ನು ಒಂದೇ ಸರಿಗೆ ಮಿಕ್ಸ್ ಮಾಡಬಾರ್ದು. ಈ ರೀತಿ ಒಂದು 5-6 ನಿಮಿಷನಾದ್ರೂ ಬೇಯಬೇಕು ಇದು. ಈ ರೀತಿ ಉಕ್ಕಿದಾಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಳ್ಳಿ. ಆನಂತರ ಮತ್ತೆ ಹೆಚ್ಚಿಗೆ ಮಾಡಿ ಈ ರೀತಿ ಬೇಯಿಸ್ಕೊಳ್ಳಿ. ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಒಂದು 5-6 ನಿಮಿಷ ಬೇಯಿಸ್ಕೊಂಡ್ರೆ ಹಿಟ್ಟು ಕೈಗೆ ಅಂಟೋದಿಲ್ಲ. ನೀವು ಹಬೆನಲ್ಲಿ ಬೇಯಿಸೋ ಅವಶ್ಯಕತೆಯೂ ಇರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಶಾವಿಗೆನೂ ಅಷ್ಟೇ, 2 ದಿನ ಇಟ್ಟರೂ ಅದು ಅಳಸೋದಾಗಲಿ ಅಥವಾ ಕೈಗೆ ಅಂಟೋದಾಗಲಿ ಆ ರೀತಿ ಆಗೋದಿಲ್ಲ. ತುಂಬ ರುಚಿಕರವಾಗಿರುತ್ತೆ. ಇದರಲ್ಲಿ ಶಾವಿಗೆ ಉಪ್ಪಿಟ್ಟು ಹಾಗೆಯೇ ಶಾವಿಗೆ ಪುಳಿಯೋಗರೆನೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಒಂದು 5-6 ನಿಮಿಷ ಬೆಂದದನ್ನ ನಾನು ಹಿಟ್ಟನ್ನು ಜಡ್ಕೊಳ್ತೀನಿ. ಆನಂತರ ಕೆಳಗಡೆ ಇಟ್ಟು ನಾನು ಒಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು 2-3 ನಿಮಿಷ ಇಟ್ಟು ಮುದ್ದೆನ ಈ ರೀತಿ ನೋಡಿ, ಕೈಗೆ ಅಂಟ್ತಾ ಇಲ್ಲ. ಇವಾಗ ಮುದ್ದೆ ರೆಡಿಯಾಗಿದೆ, ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ನಾವು ಬಟ್ಟೆನ ಹಾಕಿ ನಾನು ಕಾಲಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಈ ಮುದ್ದೆನ ಜಡ್ಕೊಳ್ತಿದ್ದೀನಿ. ನಾವು ಊರ ಕಡೆ ಕಮ್ಕಡ್ಡಿ ಅಂತ ಸಿಗುತ್ತೆ, ಆದ್ದರಿಂದ ಇಟ್ಕೊಂಡು ಮಾಡ್ಕೊಳ್ತೀವಿ. ಈ ರೀತಿ ಮುದ್ದೆನ ತೆಗೆದು ಮಾಮೂಲಿ ರಾಗಿ ಮುದ್ದೆನ ನಾವು ಯಾವ ರೀತಿ ಮುದ್ದೆ ಮಾಡ್ಕೋತೀವೋ ಅದೇ ರೀತಿ ಮುದ್ದೆನ ಮಾಡ್ಕೊಳ್ತೀನಿ. ನಾನು ಕಲಸಿ ಉಯ್ದಿರೋದ್ರಿಂದ ಫಸ್ಟು ಒಂದು ಅರ್ಧ ಬೌಲ್ ನೀರಿಗೆ ನಾನು ಹಿಟ್ಟನ್ನು ಕಲಸಿ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಹೊಸಬ್ರಾದ್ರೂ ಮಾಡೋದಾದ್ರೂ ಗಂಟಾಗೋದಿಲ್ಲ. ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಈ ರೀತಿ ಮುದ್ದೆ ನಾನು 4 ಮುದ್ದೆ ಆಗಿದೆ. ರೆಡಿ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತೀನಿ. ಯಾಕಂದರೆ ಶಾವಿಗೆ ಒತ್ತುವಾಗ ಸ್ವಲ್ಪ ಬಿಗಿ ಅನಿಸುತ್ತೆ, ಅಂದರೆ ಆರಿದರೆ ದಪ್ಪ ಅನಿಸಿದ್ರೆ ಬೇಗ ಇದಾಗೋಲ್ಲ.
ಶಾವಿಗೆ ಒತ್ತೋಕ್ಕೆ ಕಷ್ಟ ಆಗುತ್ತೆ ಅಂತ ಬಾಕ್ಸ್ಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಾಂದರೆ ಹೊರಗಡೆನೆ ತಕ್ಷಣಕ್ಕೆ ಮಾಡಿಬಿಟ್ರೆ ನೀವು ಹೊರಗಡೆಗೆ ತಟ್ಟೆಯಲ್ಲಿ ಹಾಕಿಟ್ಕೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚಕ್ಲಿ ಒರಳಲ್ಲಿ ಸಣ್ಣದನ್ನು ಏನು ಶಾವಿಗೆದು ಇದಿರುತ್ತೆ, ಬಿಲ್ಲೆ ಇರುತ್ತೆ, ಅದಕ್ಕೆ ಹಾಕ್ಕೊಂಡು ನಾನು ಮಾಡ್ಕೊಳ್ತಿದ್ದೀನಿ. ಫಸ್ಟ್ಗೆ ತುಂಬ ದೊಡ್ಡದು ಮಾಡಿಬಿಟ್ಟಿದ್ದೆ, ಹಾಗಾಗಿ ನೋಡಿ ಒಂದನ್ನು ತೋರಿಸ್ತೀನಿ. ಇದು ತುಂಬ ದೊಡ್ಡದಿತ್ತು ಶಾವಿಗೆ, ಹಾಗಾಗಿ ಆಮೇಲೆ ನಂತರ ಚಿಕ್ಕದನ್ನು ಅದಕ್ಕಿಂತ ಸಣ್ಣದು ಹಾಕ್ಕೊಂಡಿದ್ದೀನಿ. ಆ ನಂತರ ನಿಮ್ಗೆ ಯಾವ ಶೇಪ್ ಬೇಕೋ ನಾವು ಉದ್ದುದ್ದಕ್ಕೆ ಮಾಡ್ಕೊಳ್ತೀವಿ. ನಾನು ತೋರಿಸೋದಕ್ಕೋಸ್ಕರ ಮಾಮೂಲಿ ನಾವು ಚಕ್ಲಿ ಏನು ಮಾಡ್ಕೊಳ್ತೀವಿ, ಒಣಗಿಸ್ಕೊಳ್ಳೋ ಅಂಥ ಚಕ್ಲಿ ಆ ರೀತಿ ಮಾಡಿ ತೋರಿಸಿದ್ದೀನಿ. ನಾವು ಉದ್ದುದ್ದಕ್ಕೆ ಮಾಡ್ಕೊಳ್ಳೋದು. ನಾನು ಶಾವಿಗೆ ಒರಳಲ್ಲಿ ಒತ್ತುವಾಗ ತೋರಿಸ್ತೀನಿ ಉದ್ದಕ್ಕೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಅದೇ ರೀತಿಯೇ ಉದ್ದಕ್ಕೇ ಈ ಚಕ್ಲಿ ಒರಳಲ್ಲೂ ಮಾಡ್ಕೋಬೋದು. ಶಾವಿಗೆ ಒರಳಿನ ಅವಶ್ಯಕತೆ ಏನಿರಲ್ಲ, ನಮ್ಮ ಮನೇಲಿ ಇದೆ, ಹಾಗಾಗಿ ನಾನು ಶಾವಿಗೆ ಒರಳಲ್ಲಿ ಮಾಡ್ಕೊಳ್ತೀವಿ. ನಾವು ರಾಗಿ ಶಾವಿಗೆ ಎಲ್ಲ ಮಾಡ್ತೀವಿ, ಹಾಗಾಗಿ ಶಾವಿಗೆನ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಅಕ್ಕಿ ಶಾವಿಗೆನ ಉದ್ದುದ್ದಕ್ಕೆ ಮಾಡ್ಕೊಳ್ಳೋದು ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಒಂದಕ್ಕೊಂದು ಅಂಟೋದಿಲ್ಲ, ಆ ರೀತಿ ಚೆನ್ನಾಗಿ ಬರುತ್ತೆ. ನಾವು ಮುದ್ದೆನ ಕರೆಕ್ಟಾಗಿ ಅಂದರೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿಕೊಂಡು ಇಟ್ಕೊಂಡ್ರೆ ಶಾವಿಗೆ ರೆಡಿಯಾಗುತ್ತೆ. ನಾವು ಗೌರಿ ಹಬ್ಬಕ್ಕೆ ಇದನ್ನು ಮಾಡೇ ಮಾಡ್ತೀವಿ, ಕಂಪಲ್ಸರಿ ಮಾಡಲೇಬೇಕು. ಒಂದು ಮುದ್ದೆನಲ್ಲಿ 2 ಶಾವಿಗೆ ಆಗುತ್ತೆ ಇದು ಉದ್ದು ಶಾವಿಗೆ. ನೋಡಿ, ಈ ರೀತಿ ಇಷ್ಟು ಚೆನ್ನಾಗಿ ಬಂದಿದೆ. ಇದು ಚಕ್ಲಿ ಒರಳಲ್ಲಿ ಒತ್ತಿದ್ದಂಥದ್ದು ಒಂದು ದೊಡ್ಡದಾಗಿದೆ. ಇವಾಗ ನಾನು ಕಾಯಿಗಡುಬನ್ನ ಮಾಡ್ಕೊಳ್ತೀನಿ. ಕಾಯಿ ಕಡುಬು ಒಂದು 6 ಆಗಿದೆ. ನಾನು ಒಂದು ಅರ್ಧ ಮುದ್ದೆಯಷ್ಟು ಇಟ್ಕೊಂಡಿದ್ದೆ. ಬೇಕಿದ್ದರೆ ನೀವು ಮೇಲ್ಗಡೆ ಇದನ್ನು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಕರ್ಜಿಕಾಯಿ ಪ್ರೆಸ್ ಮಾಡೋದ್ರಲ್ಲೂ ಮಾಡ್ಕೋಬೋದು. ನಾನು ಕೈಯಲ್ಲೇ ಮಾಡಿ ತೋರಿಸ್ತಿದ್ದೀನಿ. ಮೊದಲೇ ಸೂಸ್ಲನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡು ಈ ರೀತಿ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಕಾಯಿ ಕಡುಬು ರೆಡಿಯಾಗುತ್ತೆ. ಒಂದು ಸ್ವಲ್ಪ ಕೈಗೆ ಬೇಕಿದ್ದರೆ ನೀವು ನೀರನ್ನ ಹಜ್ಕೊಂಡು ಮಾಡ್ಕೊಳ್ಳಿ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ.
ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಾನು ಹೇಳ್ಕೊಟ್ಟಿರೋ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ತಿಳಿಸಿ. ಗೌರಿ ಹಬ್ಬಕ್ಕೆ ಇದನ್ನು ಮಾಡ್ಕೋಬೋದು, ತುಂಬ ರುಚಿಕರವಾಗಿರುತ್ತೆ. ಹಾಗೆಯೇ ಯಾರು ಹೊಸ್ದಾಗಿ ಮಾಡೋ ಅಂಥವ್ರೂ ಕೂಡ ಮಾಡ್ಬೋದು, ಆರಾಮಾಗಿ ಚೆನ್ನಾಗಿ ಬರುತ್ತೆ. ಹಬೆಲಿ ಬೇಯಿಸೋ ಅವಶ್ಯಕತೆ ಇಲ್ಲ. ನಾನು ಮಾಡಿರೋ ವಿಧಾನದಲ್ಲಿ ಮಾಡಿಕೊಂಡ್ರೆ ಹಬೆಲೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಹಾಗೆಯೇ ಚೆನ್ನಾಗಿ ಬರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ತಿಳಿಸಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಈ ರೀತಿ ನಾನು ಎಲ್ಲನೂ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮುದ್ದೆ ಮಾಡಿಕೊಂಡು ಒಂದು ಸಾರಿ ಆನಂತರ ಈ ರೀತಿ ಮಾಡಿಕೊಂಡು ಒಂದೊಂದು ಸ್ಪೂನ್ ಹಾಕ್ಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಕಾಯಿಗಡುಬು ರೆಡಿಯಾಗಿರುತ್ತೆ. ಕಪ್ಪು ಎಳ್ಳಲ್ಲಿ ಮಾಡ್ಕೊಳ್ಳಿ, ಇನ್ನೂ ರುಚಿಕರವಾಗಿರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಹಾಗೆಯೇ ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ಇಷ್ಟು ಚೆನ್ನಾಗಿ ಆರೂ ರೆಡಿಯಾಗಿದೆ, ಆರು ಕಾಯಿಗಡುಬು. ಧನ್ಯವಾದಗಳು ಸ್ನೇಹಿತರೆ.